Welcome back to my channel. ಇವತ್ತಿನ ಬ್ಲಾಗನ್ನು ಶುರು ಮಾಡಕತ್ತೀವಿ. ಟೈಮು 3:15 ಆಗಿರ್ಬೋದು. ಮತ್ತು ಮಧ್ಯಾಹ್ನ ಬ್ಲಾಗನ್ನು ಶುರು ಮಾಡಕತ್ತೀನಿ. ಯಾಕಂತ ಅಂದು ಹೇಳ್ತೀನಿ. ಸಿದ್ದನ್ನು ಸ್ಕೂಲಿಂದ ಬಂದ. ಆ್ಯಕ್ಚುಲಿ ಒಂದು ಇವತ್ತು ಲಾಸ್ಟ್ ಡೇ ಇತ್ತು ಸ್ಕೂಲ್. ಇನ್ನು ಮತ್ತೆ ಫುಲ್ ಒಂದು ತಿಂಗಳು ರಜಾ ನೋಡ್ರಿ. ಹೀಗಾಗಿ ಅವನು ಬಂದಮೇಲೆ ಮೂರು ಜನ ಊಟ ಮಾಡಿದ್ವಿ. ಲಾಸ್ಟ್ ಡೇ ಐತಲ್ಲ ಅವನಿಗೆ. ಬೆಳಗ್ಗೆ ಸ್ನ್ಯಾಕ್ಸು ಎಲ್ಲ ಏನಿದು ಟಿಫಿನಿಗೆ ಡಿಫ್ರೆಂಟಾಗಿ ಏನೋ ಹೇಳಿದ್ರು ಅಂದರೆ ಹೆಲ್ದಿ ಫುಡ್ ಡಿಫ್ರೆಂಟಾಗಿ ಮಕ್ಕಳಿಗೆ ಪಾರ್ಟಿ ಮಾಡ್ತಾರಲ್ಲ, ಸೊ ಅದೇ ಇತ್ತು ಅಂತ ಬೆಳಗ್ಗೆ ನಾನು ಆಲೂ ಪರೋಟ ಮಾಡಿದ್ದೆ ಮತ್ತು ಪಾಪ್ಕಾರ್ನ್ ತೊಗೊಂಡು ಹೋಗಿದ್ದೆ. ಮಧ್ಯಾಹ್ನ ಇವತ್ತು ಮ್ಯಾಗಿ ಮಾಡಿಕೊಡು ಮಮ್ಮಿ, ಲಾಸ್ಟ್ ಐತಿ ಸ್ಕೂಲು ಅಂದರೆ ಸ್ಕೂಲ್ನಾಗ ಏನು ಹೆಲ್ದಿ ಫುಡ್ಡೇ ಹೇಳಿದ್ರಲ್ಲ, ಸೊ ಹೀಗಾಗಿ ಮಧ್ಯಾಹ್ನ ಬಂದಮೇಲೆ ಮ್ಯಾಗಿ ಮಾಡಿಕೊಟ್ಟೆ. ಸೊ ಅವನು ತಿಂದ. ಟಿವಿ ನೋಡಾತಿದ್ದೆ, ಮ್ಯೂಟ್ ಮಾಡಿ ನಾನು ಸ್ವಲ್ಪ ವ್ಲಾಗ್ ಶುರು ಮಾಡಕತ್ತೀನಿ ನೋಡ್ರಿ. ಯಾಕಂದ್ರೆ ಊಟನ ಆದಮೇಲೆಲ್ಲ ಕ್ಲೀನಿಂಗ್ ಎಲ್ಲ ಮುಗಿಸ್ಕೊಂಡು ಆ್ಯಕ್ಚುಲಿ ಮುಂಜಾನೆ ನಾವು ಮಾತಾಡಿದ್ವಿ ನಾನು ಮತ್ತು ಆಶಾ ಮಧ್ಯಾಹ್ನ ಮೇಲೆ. ಬೆಳಗ್ಗೆ ಯೋಗದಿಂದ ಏನು ಬಂದೆಲ್ಲ ಆ್ಯಕ್ಚುಲಿ ಅಕ್ಕಿ ಬರೋಕ್ಕಿದ್ಲು, ಅಕ್ಕಿ ಮತ್ತೆ ಬರೋಕ್ಕೆ ಆಗಲಿಲ್ಲ. ಸೊ ಹೀಗಾಗಿ ನನಗೆ ಬರೋಕ್ಕೆ ಹೇಳಿದ್ವಿ. ಯಾಕಂದ್ರೆ ಈಗ ಒಂದು 15 ದಿನ ಆಯ್ತು ನಾನು ಚಿಪ್ಸ್ ಮಾಡಿ ಅವ್ರ ಮನ್ಯಾಗ ಮಾಡಿದ ಬ್ಲಾಗನ್ನು ಶೇರ್ ಮಾಡ್ಕೊಂಡಿನಿ. ಸೊ ಅಕ್ಕಿಗೂ ತರೋಕ್ಕಾಗಿರಲಿಲ್ಲ, ನನಗೂ ಹೋಗೋಕ್ಕೂ ಆಗಿರಲಿಲ್ಲ. ಸೊ ನಮ್ಮ ಮನ್ಯಾಗಂತೂ ಫುಲ್ ಗೆಸ್ಟ್ ಅಂತೂ ನೋಡಿರಲ್ರಿ, ಮೈದ ನಮ್ಮ ತಂಗಿ ಅವರೆಲ್ಲ ಬಂದಿದ್ದರು. ಮತ್ತು ಹಾಗೆ ಯಾರೋ ಹೋಗೋರು ಬರೋರು, ಧೀರಜ್ ಬಂದ, ಬರೀ ಇದಾಗಿತ್ತು. ಸೊ ನನಗೆ ಹೋಗೋಕನ ಆಗಿದ್ದಿಲ್ಲ, ಆ್ಯಕ್ಚುಲಿ ನನಗೂ ಹೋಗೋಕ್ಕಾಗಿದ್ದಿಲ್ಲ. ಸೊ ಅಕ್ಕಿನೂ ಸ್ವಲ್ಪ ಬ್ಯುಸಿ ಇದ್ರಿಂದ ಅಕ್ಕಿಗೂ ಬರೋಕೆ ಆಗಿರಲಿಲ್ಲ. ಸೊ ಇವತ್ತರ ಹೆಂಗಾರ ನಾನಾರ ಬರ್ತೀನಿ ಅಂತಂದು ಹೇಳಿದ್ದಕ್ಕೆ ಮತ್ತು ಅಕ್ಕಿಗೂ ಮತ್ತೆ ಬರೋಕ್ಕಾಗಿಲ್ಲ, ಕ್ಯಾನ್ಸಲ್ ಮಾಡಿಲ್ಲ. ಸೊ ನೀನೇ ಬಂದು ತೊಗೊಂಡು ಹೋಗು, ಭಾಳ ದಿನ ಆಗೈತಿ ಭೇಟಿನೂ ಆಗಿಲ್ಲ ಅಂತಂದು ಹೇಳಿ ನಾವು ಫೋನ್ಯಾಗ ಬೆಳಿಗ್ಗೆ ಮಾತಾಗಿತ್ತು. ಸೊ ಹೀಗಾಗಿ ಸಿದ್ದು ಬಂದ ತಕ್ಷಣ ಬಿಸಿಲಲ್ರಿ ಒಲ್ಲೆ ಒಲ್ಲೆ ಅಂದವನು. ಸೊ ನಾನು ಚಿಪ್ಸ್ ತರಕ್ಕೆ ಹೊಂಟೀನಿ. ಹೀಗಾಗಿ ವ್ಲಾಗನ್ನು ಮತ್ತೆ ಶುರು ಮಾಡಿ ನೋಡ್ರಿ. ಭಾಳ 15 ದಿನ ಆಗಿತ್ತಲ್ಲ ನಾವಿಬ್ಬರು ಭೇಟಿ ಆಗ್ತಾನೆ. ಫೋನು ಒಂದು ಎರಡು ಮೂರು ಸತಿ ಅಷ್ಟೇ ಮಾಡಿದ್ವಿ. ಮತ್ತು ಹೀಗಾಗಿ ಚಿಪ್ಸ್ ತೊಗೊಂಡು ಬಂದಂಗೂ ಆಕತಿ, ಸ್ವಲ್ಪ ಭೇಟಿ ಆದಂಗೂ ಆಕತಿ ಅಂತಂದು ಹೇಳಿ ಮತ್ತು ಸಂಜೆ ಮುಂದೆ ನನ್ನ ರೂಟೀನ್ ಶುರುವಾಗುತ್ತಲ್ರಿ. ಬರೀ ಬಿಸಿ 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 ಇದಾಗ್ಬಿಟ್ಟದೆ ನನ್ನಂತೂ. ಸೊ ಹೀಗಾಗಿ ಇನ್ನು ಸಿದ್ದು ಮನ್ಯಾಗ ಇರ್ತಾರೆ. ಸೊ ನಮ್ಮ ಮನೆಯವರು ಆಫೀಸ್ಗೆ ಹೋಗ್ಯಾರ, ಅವರು ಬೇಗ ಬರ್ತೀವಿ ಅಂತಂದರು. ಸೊ ಹೀಗಾಗಿ ನಾನು ಹೋಗಿ 1-1.5 ತಾಸೆಲ್ಲ ಆಗ್ತಿ ಹೋದ್ಮೇಲೆ ನೋಡ್ತೀನಿ. ಅಲ್ಲಿ ಹೋದ್ಮೇಲೆ ಯಾಕೆ ಸ್ವಲ್ಪ ಮಾತಾಡ್ಸ್ತೀನಿ ಮತ್ತು ಬ್ಲಾಗನ್ನು ಅಲ್ಲೇ ಕಂಟಿನ್ಯೂ ಮಾಡಬೇಕು ಅಂತ ಮಾಡೀನಿ. ಸೊ ಚಿಪ್ಸ್ ಹೆಂಗಾಗ್ಯಾವು ಏನು ಅಂತ ಎಲ್ಲ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತೀನಿ. ಒಣಗಿಸಿ ಎಲ್ಲ ಪ್ಯಾಕ್ ಮಾಡಿ ಇಟ್ಟಾಳ, ಬಂದು ತೊಗೊಂಡು ಹೋಗು ತೊಗೊಂಡು ಹೋಗು ಅಂದ್ರೆ ಬರೀ ಹಿಂಗೆ ಆಗೈತೆ ನೋಡಿರಿ. ಸೊ ಈಗ ಸ್ಕೂಲಿಗೆ ಇದು ಸ್ಕೂಲಿಗೆ ಅಂತೀನಿ ನೋಡಿರಿ, ಆಶಾನ ಮನೆಗೆ ಹೊಂಟೀನಿ. ಯಾಕಂದರೆ ಟೂ ವೀಲರ್ ಮೇಲೆ ಹೋಗ್ತೀನಲ್ರಿ ನಾನು, ಬ್ಲಾಗ್ ಏನು ತೆಗಿಯಂಗಿಲ್ಲ ಇಲ್ಲ ಮತ್ತು ಶೂಟ್ ಮಾಡೋಂಗಿಲ್ಲ ನಾನು. ಸೊ ಹೀಗಾಗಿ ಹೋದ್ಮೇಲೆ ಮತ್ತಲ್ಲೇ ಬ್ಲಾಗನ್ನು ಕಂಟಿನ್ಯೂ ಮಾಡ್ತೀನಿ. ಮತ್ತು ಚಿಪ್ಸ್ ತೊಗೊಂಡ್ಮೇಲೆ ಚಿಪ್ಸ್ ನೋಡ್ತೀನಿ.
ಕರಿದು ಹೆಂಗಾಗ್ಯಾವು ಏನು ಅಂತ ಎಲ್ಲ ತೋರಿಸ್ತೀನಿ ನಿಮ್ಗೆ. ಮತ್ತು ಟೇಸ್ಟು ಹೆಂಗಾಗ್ಯಾವ ಈ ವರ್ಷದ್ದು ಅನ್ನೋದನ್ನು. ಈ ವರ್ಷ ಖರೆ ಅಂದ್ರೆ ಆಲೂಗಡ್ಡೆ ಭಾಳ ಅಂದ್ರೆ ಭಾಳ ತುಟ್ಟಾಗ್ಯಾವು. ನಾನು ಆ್ಯಕ್ಚುಲಿ ನಿನ್ನೆ ಹೋಗಿದ್ದೆ ತರಕಾರಿ ತರಕ. ಇಲ್ಲಿ ಮೌಶಿ ಮಾರ್ಕೆಟಿಗೆ ಏನು ಹೋಗ್ತೀನಲ್ಲ, ಅಲ್ಲಿ ಹೋದಾಗ 70 ರೂಪಾಯಿಗೆ 2 ಕೆಜಿ ಅಂದ್ರೆ 35 ರೂಪಾಯಿ ಕೆಜಿ. ಯಪ್ಪ, ಒಂದೇ ಕೆಜಿ ತೊಗೊಂಡ್ರೆ ಮತ್ತು 40 ರೂಪಾಯಿ. ಇಷ್ಟು ಯಾಕೋ 20 ರೂಪಾಯಿ, ಭಾಳ ಅಂದ್ರೆ 25 ಇರ್ತಿದ್ವು. ಈ ಸತಿ ಅಂತೂ 40ರ ತನಕನೂ ಹೋಗ್ಯಾವು ಆಲೂಗಡ್ಡೆ. ಸೊ ಹೀಗಾಗಿ ಯಪ್ಪ, ಆಲೂಗಡ್ಡೆ ಭಾಳ ಅಂದ್ರೆ ಭಾಳ ತುಟ್ಟಾಗ್ಯಾವ ನೋಡ್ರಿ. ಆದ್ರೆ ನಾನು ತೊಗೊಂಬಂದಾಗ 100 ರೂಪಾಯಿಗೆ 3 ಕೆಜಿ ಅಷ್ಟು ತೊಗೊಂಬಂದಿದ್ದೆ ನಾನು. ಹಾಂ, 200 ರೂಪಾಯಿ ಕೊಟ್ಟು ನಾನು 6 ಕೆಜಿ ಚಿಪ್ಸ್ ಮಾಡೀನಿ ಈ ವರ್ಷ, 5 ಕೆಜಿದೆಲ್ಲ. ಸೊ 6 ಕೆಜಿ ಚಿಪ್ಸ್ ಮಾಡೀನಿ. ಸೊ ಎಷ್ಟಾಗ್ಯಾವು ಹೆಂಗಾಗ್ಯಾವು ಅನ್ನೋದನ್ನು ಇವತ್ತಿನ ಬ್ಲಾಗ್ನಾಗ ನಿಮ್ಗೆ ಶೇರ್ ಮಾಡ್ಕೋತೀನಿ. ಫಸ್ಟ್ ಅವ್ರ ಮನೆಗೆ ಹೋಗ್ತೀನಿ, ನೋಡ್ತೀನಿ. ಅಲ್ಲಿ ಕರೆದು ಟೇಸ್ಟ್ ಮಾಡಿದ್ರೆ ಅಲ್ಲಿ ಮಾಡ್ತೀನಿ, ಇಲ್ಲ ಅಂದ್ರೆ ಇಲ್ಲಿ ಏನೋ ತೊಗೊಂಬಂದೆ ಅಂದ್ರೆ ಇಲ್ಲೇ ಮಾಡಿದ್ರೆ ಇಲ್ಲಿ ಮಾಡಿ ತೋರಿಸ್ತೀನಿ ನಿಮ್ಗೆ ಯಾವ ರೀತಿ ಆಗ್ಯಾವ. ಬಿಸಿಲಂತೂ ಖಡಕ್ ಬಿಸಿಲು ಐತಿ. ಒಂದು ದಿನದಾಗ ಫುಲ್ ಎಲ್ಲ ಒಣಗಿದ್ದು, ಮತ್ತು ಮಾರನೇ ದಿನ ಒಂದು ಸ್ವಲ್ಪ ಇಟ್ಟಿನ ಅಂತ ಹೇಳಿದ್ರು ನೋಡ್ರಿ, ಅಷ್ಟು ಮಸ್ತ್ ಒಣಗ್ಯಾವು. ಸೊ <clears throat> ನಡೀರಿ ಹೋಗ್ತೀನಿ. ಹೀಗಾಗಿ ನಾನೆಲ್ಲ ಬ್ಲಾಗನ್ನು ಶುರು ಮಾಡಿದ್ದೆ. ಅನ್ನ ಸಾರು ಸ್ವಲ್ಪ ಮಾಡಿದ್ದೆ ಮಧ್ಯಾಹ್ನ. ಪರೋಟ ಐತಲ್ಲ, ಪರೋಟ ಮತ್ತು ಅವನಿಗಂತೂ ಮ್ಯಾಗಿ ಮಾಡಿಕೊಟ್ಟೆ. ಮತ್ತು ನಡು ನಡುವೆ ಈ ಜ್ಯೂಸು ಕೋಕಮ್ ಅಂತೂ ಇದ್ದೇ ಇರತ್ತಲ್ರಿ. ಇನ್ನೊಂದು ವಿಷಯನೂ ಶೇರ್ ಮಾಡ್ಕೊಳ್ಳೋದೈತೆ ನಿಮ್ಮ ಜೊತೆಗೆ. ಇನ್ನು ಒಂದು ತಿಂಗಳು ನಾವು ಯೋಗ ಕ್ಲಾಸೆಲ್ಲ ಗ್ಯಾಪ್ ಮಾಡೀವಿ. ಸೊ ಎಲ್ಲ ರಜೆಗೆ ಹೋಗೋರು ಅದು ಇದು ಇರ್ತಾರಲ್ರಿ. ಸೊ ಹೀಗಾಗಿ ಇವತ್ತು ಯೋಗ ಕ್ಲಾಸು ನಾವು ಎಂಡ್ ಮಾಡಿ ಬಂದೀವಿ. ನಾನು ಆ್ಯಕ್ಚುಲಿ ಊರಿಗೆ ಹೋಗೋದೈತಿ. ಸೊ ಯಾವಾಗ ಹೋಗ್ತೀನಿ ಏನು ಎಲ್ಲ ಮುಂದಿನ ದಿನಗಳಲ್ಲಿ ಗೊತ್ತಾಗ್ತೈತಿ. ಮತ್ತು ಇನ್ನೂ ಡೆಫಿನೆಟಾಗಿ ನಾನು ಯಾವಾಗ ಹೋಗ್ತೀನಿ ನನಗೆ ಗೊತ್ತಿಲ್ಲ ರೀ. ಹಿಂಗಾಗಿ ಒಟ್ಟು ಹೋಗಿ ಅಂತೂ ಬರ್ತೀನಿ ಮೇ ರಜೆದಾಗ. ಸೊ ಯಾವಾಗ ಹೋಗ್ತೀನಿ ಏನದ ಮತ್ತು ಅಪ್ಡೇಟ್ ಅಂತೂ ಸಿಕ್ಕ ಸಿಗತ್ತೆ ನಿಮ್ಗೆ. ಸೊ ನಡೀರಿ, ಇವತ್ತು ಫಸ್ಟು ನೆಹರು ನಗರಕ್ಕೆ ಹೋಗಿ ಬರೋಣ, ಮತ್ತು ಬಂದಿನ ಬ್ಲಾಗನ್ನು ಕಂಟಿನ್ಯೂ ಮಾಡ್ತೀನಿ. ಜಸ್ಟ್ ಬಂದೆ ನೋಡ್ರಿ ನಾನು ಆಶಾನ ಮನೆಗೆ. 8ರಿಂದ 10 ನಿಮಿಷ ಆಕತ್ತೆ ನಾನು ಟೂ ವೀಲರ್ ಮೇಲೆ ಬರ್ಬೇಕಂದ್ರೆ. ನಾನಂತೂ ವಿಡಿಯೋ ತೆಗಿಯಕ್ಕೆ ಹೋಗಂಗಿಲ್ಲ, ಅದು ನಿಮ್ಗೆ ಗೊತ್ತೈತಿ. ಅಕ್ಕಿನೂ ಏನೋ ಮಧ್ಯಾಹ್ನ ಸ್ವಲ್ಪ ಫ್ರೀ ಇದ್ದಾಗ ಹಿಂಗೇನಾದರೂ ಯೂಟ್ಯೂಬ್ನ್ಯಾಗ ವ್ಲಾಗ್ ಯಾವ್ಯಾವ ನೋಡ್ತಿರ್ತಾಳಲ್ಲ. ಸೊ ಆಮೇಲೆ ನನಗೆ ಗೊತ್ತಾಯ್ತು, ವಾಯ್ಸ್ ಕೊಡಬೇಕಾರೆ ನಾನು ಎಡಿಟಿಂಗ್ ಮಾಡಬೇಕಾರೆ ಗೊತ್ತಾಯ್ತು ನಂಗೆ ಇದು ಸ್ವಲ್ಪ ಮ್ಯೂಸಿಕ್ ಬರಾಕತ್ತೈತಿ ರೀ. ಹೀಗಾಗಿ ಮತ್ತು ನಾನೆಲ್ಲ ಮ್ಯೂಟ್ ಮಾಡಿ ವಾಯ್ಸ್ ಕೊಡಕತ್ತೀನಿ ನೋಡಿರಿ. ಕೋಕಮ್ ಮಾಡಿದ್ಲು ಮಸ್ತಾಗಿ ತಣ್ಣಂದು, ಇಬ್ಬರು ಕುತ್ಕೊಂಡು ಮಾತಾಡ್ಕೊತ ಕುಡಿದ್ವಿ. ಹಂಗೆ ಒಂದೆರಡು ಕ್ಲಿಪ್ಸ್ ತೊಗೊಂಡಿದ್ವಿ. ಮತ್ತು ಮನೆಗೆ ಬರೋಷ್ಟೊತ್ತಿಗೆ ಆಗಲೇ 5, 5:30 ಆಗಾಕ ಬಂದಿತ್ತು ನೋಡಿರಿ. ನಮ್ಮ ಸಿದ್ದು ಕೆಳಗಡೆ ಹೋಗ್ಬೇಕಿತ್ತು. ಹೀಗಾಗಿ ಬಂದ ತಕ್ಷಣ ಮನೆಯವರು ಹೊರಗಡೆ ಹೋಗ್ಬೇಕಿತ್ತು. ಹೀಗಾಗಿ ಇಬ್ಬರಿಗೆ ಒಂದು ಸ್ವಲ್ಪ ನಮ್ಮ ಮನೆಯವರು ಟೀ ಅಂತಂದರು, ಮತ್ತು ಸಿದ್ದುಗೆ ಸ್ವಲ್ಪ ಹಾಲು ಅದು ಮತ್ತು ಕೊಡಬೇಕಂತ ಅಡುಗೆ ಮನ್ಯಾಗ ಒಂದು ಸ್ವಲ್ಪ ಬ್ಯುಸಿ ಆದೆ ನೋಡಿರಿ. ನೋಡ್ತಿರ್ಬೇಕು ನೀವು, ಟಿವಿ ಆನ್ ಐತಿ. ಸೊ ನಮ್ಮ ಮನೆಯವರು ಕುತ್ಕೊಂಡಿದ್ರು. ಸೊ ವ್ಲಾಗ್ ಮುಗಿಸ್ಬೇಕಲ್ರಿ, ಮತ್ತು ವ್ಲಾಗು ಎಂಡ್ ಮಾಡೋದಿರ್ತೈತಿ ನಮ್ಗೆ. ಹೀಗಾಗಿ ಇಲ್ಲ ಅಂದ್ರೆ ಒಂದಕ್ಕೊಂದು ಲಿಂಕ್ನೂ ಸಿಗಂಗಿಲ್ಲ, ಮತ್ತು ವಿಡಿಯೋ ನೋಡೋಕೆ ನಿಮಗೂ ಅಷ್ಟು ಇಂಟ್ರೆಸ್ಟ್ ಬರೋಂಗಿಲ್ಲ, ಸುಮ್ಮನೆ ಯಾವುದಾವ್ದಾರ ಕ್ಲಿಪ್ಸ್ ಆ್ಯಡ್ ಮಾಡಿದ್ರೆ. ಸೊ ಹೀಗಾಗಿ ನಾನು ಅವತ್ತಿನ ದಿನ ಜಸ್ಟ್ ಏನಾಯ್ತು ಅನ್ನೋದನ್ನು ನಿಮ್ಗೆ ಕ್ಲಿಯರಾಗಿ ನಾನು ನಿಮ್ಮ ಜೊತೆಗೆ ಸಣ್ಣದ ಒಂದು ವ್ಲಾಗ್ ಅದನ್ನು ಶೇರ್ ಮಾಡ್ಕೊತೀನಿ. ಹಂಗೆ ಆಶಾನ ಮನೆಯಿಂದ ಬರೋ ಮುಂದೆ ಸ್ಕ್ರ್ಯಾಪ್ ಬುಕ್ ಬೇಕಾಗಿತ್ತು ರೀ ಅವನಿಗೆ. ಇನ್ನು ಹಾಲಿಡೇ ಏನೋ ಇವತ್ತು ಲಾಸ್ಟ್ ಡೇ ಇತ್ತು, ಸ್ಕೂಲಿಗೆ ಹೋಗಿ ಬಂದ ಫುಲ್ ಹೋಮ್ವರ್ಕ್ ಕೊಟ್ಟಾರ, ಪ್ರಾಜೆಕ್ಟ್ ವರ್ಕ್ ಕೊಟ್ಟಾರ. ಸೊ ಅದನ್ನು ಎಲ್ಲ ಮಾಡೋದೈತಿ ಅಂತಂದು ಹೇಳಿ ಒಂದು ಸ್ಕ್ರ್ಯಾಪ್ ಬುಕ್ ಮತ್ತು ಹೊಸ ತೊಗೊಂಡು ಬಂದೆ. ಇನ್ನು ಚಿಪ್ಸು ಕರೆದು ಇಟ್ಟೀನಿ, ಮತ್ತು ಟೀಗೂ ಇಟ್ಟೀನಿ, ಮತ್ತು ಹಾಲು ಮಾಡಿಕೊಟ್ಟೆ. ಈ ರೀತಿ ನಡ್ದೈತೆ ನೋಡಿರಿ ಈವ್ನಿಂಗ್ ರೂಟೀನ. ಮತ್ತು ಚಿಪ್ಸ್ ನೋಡಿರಿ ಇಷ್ಟಾಗ್ಯಾವು, 6 ಕೆಜಿ ಚಿಪ್ಸು ಇಷ್ಟಾಗ್ಯಾವು.
ಇನ್ನು ಫಸ್ಟ್ ನಮ್ಮ ಮನೆಯವರು ಸ್ವಲ್ಪ ಅರ್ಜೆಂಟಾಗಿ ಹೋಗ್ಬೇಕಿತ್ತು ಅಂತಂದು ಹೇಳಿ ಅವರಿಗೆ ಕೊಟ್ಟು, ಮತ್ತು ಇವನ್ನೆಲ್ಲ ಆಮೇಲೆ ಪ್ಯಾಕ್ ಮಾಡಿ ಇಟ್ಕೊಂಡ್ರಾತು, ಮತ್ತು ಟೇಸ್ಟು ನಿಮ್ಗೆ ಹೇಳಿದ್ರಾತು ಅಂತಂದು ಹೇಳಿ ಮಾಡಾಕತ್ತೀನಿ ನೋಡ್ರಿ. ಈಗ ಈವ್ನಿಂಗ್ ರೂಟೀನ್ ಕೆಲಸ ನಡ್ದತಿ. ಇನ್ನು ಟೇಸ್ಟಿಗೆ ಅಂತ ಒಂದು ಸ್ವಲ್ಪ ಕರಿಬೇವು ಸಿದ್ದುಗೆ ಹಾಲು ಮಾಡಿಟ್ಟಿನಿ ಬಿಸ್ಕೆಟ್ ಜೊತೆಗೆ. ಹಾಲು ಕೊಡಕತ್ತೀನಿ. ಬೋರ್ಮಿಟನ ಕುಡಿತಾನೆ ಅವ್ನು ಸಾಯಂಕಾಲ ಮತ್ತು ಬೆಳಿಗ್ಗೆ. ಇನ್ನು ಟೇಸ್ಟ್ನ ನಮ್ಮ ಮನೆಯವ್ರಿಗೂ ಟೇಸ್ಟ್ ನೋಡೋಕೆ ಕೊಟ್ಟು ಬಂದೀನಿ. ಇನ್ನು ಉಳಿದು ಅದಾವು, ನಾನು ಟೇಸ್ಟ್ ಮಾಡಿ ಹೇಳ್ತೀನಿ ನಿಮ್ಗೆ. ಇನ್ನು ಉಳಿದಿದ್ದೆಲ್ಲ ನಾಳೆ ಬಾಕ್ಸಿಗೆ ಹಾಕಿ, ಆಲ್ರೆಡಿ ಆಕೆ ಒಂದು 2-3 ದಿನ ಒಣಗಿಸಾಳಲ್ರಿ, ಹೀಗಾಗಿ ಮತ್ತೇನು ಬಿಸಿಲಿಗಿಡೋ ಅವಶ್ಯಕತೆ ಇಲ್ಲ, ಡಬ್ಬಕ್ಕೆ ತುಂಬಿಟ್ಕೊಂಡ್ರಾತು ಅಂತ ತೆಗೆದಿಟ್ಟು ಬಂದೆ. ಇನ್ನು ಇವತ್ತು ಟೇಸ್ಟ್ ನೋಡೋಣ ಅಂತ ಒಂದು ಸ್ವಲ್ಪ ಕರ್ದೀನಿ ರೀ. ಮತ್ತು ಉಳ್ಕಿವೆಲ್ಲ ನಾಳೆಲ್ಲ ಬಾಕ್ಸಿಗೆ ಹಾಕಿ ಇಟ್ಕೊಂಡ್ರಾತು ಅಂತೇಳಿ ತೆಗೆದಿಟ್ಟೀನಿ. ಸೊ ನಮ್ಮ ಮನೆಯವ್ರಿಗೆ ಕೊಟ್ಟೀನಿ, ಟೇಸ್ಟ್ ಹೆಂಗಾಗ್ಯಾವಂತ ಅದನ್ನೂ ಹೇಳ್ತೀನಿ. ಇನ್ನು ಚಿಪ್ಸ್ ಅಂದ್ರೆ ನಮ್ಮ ಮನೆಗೆ ಎಲ್ಲರೂ ಲೈಕ್ ಮಾಡ್ತಾರೆ ರೀ. ಖರೆ ಹೇಳ್ಬೇಕಂದ್ರೆ ಅನ್ನ ಜೊತೆಗೆ ಏನಾದರೂ ಪಲ್ಯ ಮತ್ತು ಸೈಡಿಗೆ ಒಂದು ಸ್ವಲ್ಪ ಚಿಪ್ಸ್, ಹಪ್ಪಳ, ಸಂಡಿಗೆ ಈ ರೀತಿ ಕರೆದು ಕೊಟ್ಟೆ ಅಂತಂದ್ರೆ ನಮ್ಗೆ ಊಟದ್ದು ರಾತ್ರಿ ಅರ್ಜೆಂಟಾಗಿ ಮತ್ತು ಮಧ್ಯಾಹ್ನ ಏನಾದರೂ ಅರ್ಜೆಂಟಾಗಿ ಮಾಡ್ಬೇಕಂದ್ರೆ ಈ ರೀತಿ ನಾನು ಮಾಡಿಕೊಟ್ಟಿರ್ತೀನಿ. ಸೈಡಿಗಂತೂ ಮಸ್ತ್ ಅಂದ್ರೆ ಮಸ್ತ್ ಆಗ್ತದೆ ನೋಡಿರಿ ಅನ್ನದ ಜೊತೆಗೆ. ಕೆಲವೊಂದು ಸತಿ ನಾನು ಸಿದ್ದುಗೆ ಏನಾದರೂ ಸ್ನ್ಯಾಕ್ಸ್ ಕಟ್ಬೇಕಂದ್ರೆ ಅದ್ರ ಜೊತೆಗೂ ನಾನು ಸ್ವಲ್ಪ ಬಾಕ್ಸಿಗೆ ಹಾಕಿ ಕೊಡ್ತೀನಿ. ಈ ರೀತಿ ನನಗೆ ಯೂಸ್ ಆಗ್ತವೆ ಚಿಪ್ಸು. ಹೀಗಾಗಿ ನಾನು ಒಂದಿಷ್ಟು ಮಾಡಿ ಇಟ್ಕೊತೀನಿ ಪ್ರತಿ ವರ್ಷ. ಇನ್ನು ಕರ್ದ ಮೇಲೆ ಒಂದು ಸ್ವಲ್ಪ ಖಾರದ ಪುಡಿ ಉದುರಿಸಿರ್ತೀನಿ. ಒಂದು ಸ್ವಲ್ಪ ಈ ವರ್ಷ ಏನಂದ್ರೆ ಒಂದು ಸ್ವಲ್ಪ ಕೆಂಪು ಆಗ್ಯಾವು ಚಿಪ್ಸು ಅಷ್ಟೆ. ಯಾಕಂದರೆ ಬಟಾಟೆ ಒಂದು ಸ್ವಲ್ಪ ಹೊಸವು ಮತ್ತು ಹಳೆವು ಇರ್ತಾವಲ್ಲ ರೀ, ಹೀಗಾಗಿ ಒಂದೊಂದು ಸ್ವಲ್ಪ ಕೆಂಪು ಆಗ್ತಾವೆ ಕರ್ದು ನೋಡಿದಾಗ. ಅದು ಬಿಟ್ಟರೆ ಇನ್ನು ಟೇಸ್ಟ್ ಅಂತೂ ಸೂಪರ್ ಆಗ್ಯಾವೆ ರೀ. ಇನ್ನು ಚಿಪ್ಸ್ ಅಂತೂ ಹೆಂಗೆ ಆಗ್ಯಾವು, ಎಷ್ಟು ಮಾಡೀನಿ, ಎಷ್ಟು ಆಗ್ಯಾವು ಅನ್ನೋದು ನೋಡಿರಿ. ಇನ್ನು ಸಾಯಂಕಾಲ ಮತ್ತು ಪಲ್ಯಕ್ಕೆ ಅಂತ ನಾನು ಹೇಳಿ ಚೌಳಿಕಾಯಿ ತೊಗೊಂಬಂದಿದ್ದೆ ರೀ. ಖರೆ ಹೇಳ್ಬೇಕಂದ್ರೆ ಭಾಳ ದಿನದ ಮೇಲೆ ನಾನು ಚೌಳಿಕಾಯಿ ತಂದಿದ್ದೆ. ಸಿದ್ದುನು ಎಲ್ಲ ಹಾಲೆಲ್ಲ ಕುಡ್ಕೊಂಡು ಕೆಳಗಡೆ ಹೋದ. ಇನ್ನು ಗಾರ್ಡನ್ಯಾಗ ಫುಲ್ ಸಂಜೆ ಮುಂದೆ ಹುಡುಗರು ಕ್ರಿಕೆಟ್ ಆಟ, ಫುಟ್ಬಾಲು ಮತ್ತು ವಾಲಿಬಾಲು ಫುಲ್ ಆಡ್ತಿರ್ತಾವೆ ನೋಡಿರಿ. ಹೆಂಗೂ ರಜೆ ಬಿಟ್ಟೈತಲ್ಲ, ಹಿಂಗೆ ಅವ್ರು ನೋಡ್ಕೋತ ಈ ರೀತಿ ಏನಾದರೂ ಕೆಲಸಗಳಿದ್ವು ಅಂದ್ರೆ ತರಕಾರಿ ಏನಾದರೂ ಕ್ಲೀನ್ ಮಾಡ್ಕೊಳ್ಳೋದಿದ್ರೆ, ಸೊಪ್ಪೆಲ್ಲ ಸೋಸ್ಕೊಳ್ಳೋದಿತ್ತಂದ್ರೆ ನಾನು ಸಾಯಂಕಾಲ ಇಲ್ಲ ಬೆಳಗ್ಗೆ ನಾನು ತರಕಾರಿ ಏನು ತೊಗೊಂಬಂದಿರ್ತೇನಲ್ಲ ರೀ, ಆವಾಗ ಇಲ್ಲಾಂದ್ರೆ ಸಾಯಂಕಾಲ ಈ ರೀತಿ ಟೈಮ್ ಸಿಕ್ಕಾಗ ಎಲ್ಲ ನಾನು ಬಿಡಿಸಿ ಕ್ಲೀನ್ ಮಾಡಿ ಇಟ್ಕೊಂಡ್ಬಿಡ್ತೀನಿ. ಒಂದೊಂದು ಸತಿ ನಾಳೆದು ಎಲ್ಲ ಪ್ಲ್ಯಾನ್ ಮಾಡಿಕೊಂಡು ನಾಳೆದು ಎಲ್ಲ ಪ್ರಿಪ್ರೇಷನ್ ಮಾಡಿಕೊಂಡು ಇಟ್ಕೊಂಡ್ಬಿಡ್ತೀನಿ. ಯಾಕಂದ್ರೆ ಇವನ್ನೆಲ್ಲ ಮಾಡೋಕೆ ನಮ್ಗೆ ಟೈಮ್ ತೊಗೋತೈತಲ್ಲ ರೀ. ಹೀಗಾಗಿ ಆಮೇಲೆ ಒಂದು ಸ್ವಲ್ಪ ಏನಾದರೂ ಟೀ ಗೀ ಕುಡ್ಕೋತ ಮಸ್ತಾಗಿ ನನ್ನ ಕೆಲಸನೂ ಆಗಿಬಿಡ್ತೈತಿ ಹುಡುಗರು ನೋಡ್ಕೋತ. ಇನ್ನು ನಮ್ಮ ಗ್ಯಾಲ್ರಿಯಾಗ ನಾನೆಲ್ಲ ದೊಡ್ಡದೈತಲ್ಲ ರೀ ಗ್ಯಾಲ್ರಿ, ಹೀಗಾಗಿ ನಾನು ಹೆಚ್ಚಾಗಿ ತರಕಾರಿ ಕ್ಲೀನ್ ಮಾಡ್ಕೋತ ಮಾಡೋದಿತ್ತಂದ್ರೆ ನಾನು ಇಲ್ಲೇ ಮಾಡಿರ್ತೀನಿ, ಇಲ್ಲೇ ಬಂದು ಕೂತ್ಕೋತೀನಿ.
ಇನ್ನು ಅರ್ಧ ಕೆಜಿ ಚೌಳಿಕಾಯಿ ಅದಾವೆ ನೋಡಿರಿ ಇವು. ಒಂದು ಎರಡು ಸತಿ ಅಂತೂ ಪಲ್ಯ ಆಗ್ತತಿ ನಂಗೆ. ಇನ್ನು ಇದ್ರ ಜೊತೆಗೆ ಅಂತಂದ್ರೆ ರೊಟ್ಟಿನೇ ಮಾಡ್ಬೇಕಾಕತಿ. ಚಪಾತಿಗೆ ಅಷ್ಟು ಒಳ್ಳೆ ಕಾಂಬಿನೇಷನ್ ಅನ್ಸಂಗಿಲ್ಲ ಇದು ಚೌಳಿಕಾಯಿ ಪಲ್ಯ. ಖರೆ ಹೇಳ್ಬೇಕಂದ್ರೆ ನಮ್ಮ ಮನೆಗೆ ಚೌಳಿಕಾಯಿ ಪಲ್ಯ ಮಾಡಿದ್ದೆ ಅಂದ್ರೆ ನಮ್ಮ ಮನೆಯವ್ರಿಗೆ ರೊಟ್ಟಿನೇ ಮಾಡ್ಬೇಕು ನೋಡಿರಿ. ಸೊ ಇವತ್ತು ಸಾಯಂಕಾಲ ಆದ್ರೆ ಇವತ್ತು ಮಾಡ್ತೀನಿ, ಇಲ್ಲಾಂದ್ರೆ ನಾಳೆ ಅಂದ್ರೆ ನಾಳೆ ಮಾಡ್ತೀನಿ. ಒಟ್ಟಿನಲ್ಲಿ ಕ್ಲೀನ್ ಮಾಡಿ ಇಟ್ಕೊಂಡಂದ್ರೆ ಟೈಮ್ ಸಿಕ್ಕಾಗ ಈ ರೀತಿ ಕ್ಲೀನ್ ಮಾಡಿ ಇಟ್ಕೊಂಡ್ಬಿಡ್ತೀನಿ. ಸೊ ಹಂಗೆ ಕ್ಲೀನ್ ಮಾಡಕತ್ತೀನಿ ನೋಡಿರಿ. ಚಲೋ ಇದ್ವು ಚೌಳಿಕಾಯಿ, ಎಳೆವೂ ಇದ್ವು, ಆದರೆ ಜವಾರಿ ಅಲ್ರಿ ಇವು, ಇನ್ನೊಂದು ಥರ ಬರ್ತಾವಲ್ರಿ ಆ ಥರ ಇದ್ವು. ಆದ್ರೆ ಮಸ್ತ್ ಅಂದ್ರೆ ಮಸ್ತ್ ಇದ್ವು, ಫ್ರೆಶ್ ಆಗಿನೂ ಇದ್ವು. ಹೀಗಾಗಿ ಪಟ ಪಟ ಕ್ಲೀನ್ ಮಾಡಿ ಇಟ್ಕೊಂಡ್ರಾತು ಅಂತಂದು ಹೇಳಿ ಕ್ಲೀನ್ ಮಾಡಿ ಇಟ್ಕೊಳಕತ್ತೀನಿ ನೋಡಿರಿ. ಇನ್ನು ಈ ಚೌಳಿಕಾಯಿ ಪಲ್ಯ ಐತಲ್ರಿ, ಎರಡು ಮೂರು ಥರ ಮಾಡ್ತೀನಿ ನಾನು. ಒಂದು ಹಸಿಮೆಣ್ಸಿನ್ಕಾಯಿ, ಕೊಬ್ಬರಿ ಮತ್ತು ಸ್ವಲ್ಪ ಜೀರಿಗೆ ಅದು ರುಬ್ಬಿ ಹಾಕಿ ಮಾಡ್ತೀನಿ. ಒಂದು ಒಣ ಖಾರ ಹಾಕಿನೂ ಮಾಡ್ತೀನಿ, ಮಸಾಲೆ ಖಾರ ಹಾಕಿನೂ ಮಾಡ್ತೀನಿ. ಅದ್ರೊಳಗೆ ನಾನು ಕಡ್ಲೆಬೇಳೆ ಹಾಕಿನೂ ಮಾಡ್ತೀನಿ. ಹಿಂಗೆ ನಮಗೆ ಯಾವ ರೀತಿ ಬೇಕೋ ನೋಡಿಕೊಂಡು ಒಂದು ಎರಡು ಮೂರು ಥರ ಮಾಡ್ತೀನಿ. ಅಷ್ಟು ಚಪಾತಿಗೆ ಅಷ್ಟು ಸರಿ ಅನ್ಸಂಗಿಲ್ಲ ರೀ ಇದು ಪಲ್ಯ ನನ್ನ ಪ್ರಕಾರ. ಕೆಲವೊಬ್ಬರು ತಿಂತಾರೆ, ಬಟ್ ನಮ್ಮ ಮನ್ಯಾಗ ಏನೈತೆ ಅಂದ್ರೆ ಚೌಳಿಕಾಯಿ ಪಲ್ಯ ಮಾಡಿದೆ ಅಂದ್ರೆ ರೊಟ್ಟಿ ಬೇಕೇ ಬೇಕಾಕತಿ. ಭಾಳ ದಿನ ಆಗಿತ್ತಲ್ಲ, ಹೀಗಾಗಿ ತೊಗೊಂಬಂದಿದ್ದೆ ನಾನು. ಅರ್ಧ ಕೆಜಿ ಒಂದು ತೊಗೊಂಬಂದ್ಬಿಟ್ಟಿನಿ ನೋಡಿರಿ. ಅಲ್ಲಿ ಹೋದ್ರೆ ಮೋಶಿ ಮಾರ್ಕೆಟ್ನಾಗ ಅರ್ಧ ಕೆಜಿನ ಕೊಡ್ತಾರೆ. ಹೀಗಾಗಿ ಒಂದು ಎರಡು ಸರ್ತಿ ಆಗ್ತಾವೆ ಅಂತಂದು ಹೇಳಿ ಸೋಸಿ ಇಟ್ಕೊಳಕತ್ತೀನಿ ನೋಡಿರಿ. ಸೊ ಈ ಥರ ಇವತ್ತಿನ ದಿನ ಇತ್ತು ನೋಡಿರಿ. ಇವತ್ತಿನ ವ್ಲಾಗು ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹೊಸದಾಗಿರೋ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. Thank you, bye.